ಜ್ವರ ಬಂದಾಗ ನಾಲ್ಗಿಗೇನು ರುಚಿ ಕೊಡ್ತಿರಲ್ಲ ಅಂಥ ಟೈಮ್ನಲ್ಲಿ ಇಂಥ ಒಂದು ಸಿಂಪಲ್ ಆದಂತಹ ಕಿಚಡಿನ ಟ್ರೈ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಸಿಂಪಲ್ ಆದಂತಹ palak kichadi ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಆರೋಗ್ಯಕರವಾದಂಥದ್ದು ಹೌದು, ಮತ್ತು ನೀವು ಬೆಳಗ್ಗೆನೂ ತಿನ್ಬೋದು, ರಾತ್ರಿ ಊಟಕ್ಕೂ ಲೈಟಾಗಿ ಇದನ್ನ ತಿನ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಸಣ್ಣ ಕಪ್ನಷ್ಟು ಹೆಸರು ಬ್ಯಾಳಿನ ಕುಕ್ಕರ್ಗೆ ಹಾಕ್ಕೊಂಡು ಕ್ಲೀನಾಗಿ ತೊಳೆದು ಒಂದು 2 ಕಪ್ನಷ್ಟು ನೀರು ಹಾಕಿ ಇದನ್ನು ಕುಕ್ಕರ್ನ ಬ್ಯಾಳಿನ ಬೇಯಿಸ್ಕೊಳ್ಳೋದಕ್ಕೆ ಇಡ್ತೇನೆ. ಅಂದಾಜು ಅಳತೆ ಒಳಗೆ ನಾನು ಅಂದಾಜು ಅಂದ್ರೆ 2 ಕಪ್ನಷ್ಟು ನೀರು ಹಾಕೀನಿ. ಹೆಸರು ಬ್ಯಾಳಿನ ಅಷ್ಟೇ ಬೇಯಿಸ್ಕೊಳ್ತೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಆಗಲಿ ಅಥವಾ ಎಣ್ಣೆ ಆಗಲಿ ಹಾಕ್ಕೋಬೋದು. ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕೀನಿ. ಒಂದೆರಡು ಸಿಟ್ಟಿ ಕುದಿಸ್ಕೊಳ್ತೇನೆ. ಹೆಸರು ಬ್ಯಾಳಿ ಜಲ್ದಿನ ಬೇಯ್ತೈತಿ. ಇಲ್ಲೇ ಒಂದೂವರೆ ಕಟ್ನಷ್ಟು ಅಂದ್ರೆ ಒಂದೂವರೆಯಿಂದ 2 ಕಟ್ನಷ್ಟು ನಾವು ಕ್ಲೀನಾಗಿ ಸ್ವಚ್ಛ ಮಾಡಿಕೊಂಡು ಪಾಲಕ್ ಸೊಪ್ಪನ್ನ ತೊಳೆದು ಇದನ್ನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪ್ರಮಾಣದೊಳಗೆ ನೀರು ಹಾಕಿ ಒಂಚೂರು ಉಪ್ಪು ಒಂಚೂರು ಸಕ್ಕರೆ ಹಾಕಿ ಇದನ್ನು ಬೇಯೋದಕ್ಕಿಡಬೇಕು. ಸಕ್ಕರೆ ಯಾಕೆ ಹಾಕ್ತೀನಿ ಅಂತಂದ್ರೆ ಇದು ಕಲರ್ ಹೋಗಬಾರ್ದು ಅಂತ ನಾನು ಇದಕ್ಕೆ ಸಕ್ಕರೆ ಹಾಕೀನಿ. ಅಂದ್ರೆ ನಮ್ಗೆ ಹಸಿರು ಕಲರಾಗೇ ಇರ್ತೈತಿ. ಈಗ ನಮ್ಗೆ ಒಂದು ರುಚಿಗೆ ಬೇಕಾಗುವಷ್ಟು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಇನ್ನೂ ಕಡಿಮೆ ಬೇಕಿದ್ರೂ ಹಾಕ್ಕೋಬೋದು. ಇವು ಖಾರ ಇಲ್ಲ ಅಷ್ಟೆ. ಇದನ್ನು ಪಾಲಕ್ ಸೊಪ್ಪು ಬೇಯೋದಕ್ಕಿಟ್ಟನಿ. ಇಲ್ಲೇ ಹೆಸರು ಬ್ಯಾಳಿನೂ ಬೆಂದೈತಿ ನೋಡಿರಿ. ಮೆತ್ತಗನ ಬೆಂದೈತದ. ಒಂಚೂರು ಚಮಚಲೆ ಮಗಚ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಮೆತ್ತಗಾಗ್ತೈತಿ. ಈಗ ಇಷ್ಟಾದ್ರೆ ಸಾಕು. ಪಾಲಕ್ನ ಬೇಯೋದಕ್ಕಿಟ್ಟಿದ್ನೆಲ್ಲ, ಪಾಲಕ್ ಸಹಿತ ಅದು ಬೆಂದೈತಿ. ಹಸಿಮೆಣ್ಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪನ್ನ ಬೇಯೋದಕ್ಕಿಟ್ಟಿದ್ದೆ ನೋಡಿರಿ. ಇಷ್ಟು ಇದು ಹೆಸರು ಬೇಳೆ ಮೆತ್ತಗೆ ಬೆಂದೈತಿ, ಜಲ್ದಿನ ಬೇಯ್ತೈತಿ. ಅದಾದಮೇಲೆ ನಾವು ಇದಕ್ಕೆ ಮುಚ್ಚಬಾರ್ದು. ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಆಮೇಲೆ ಪಾಲಕ್ ಸೊಪ್ಪು ಬೇಯೋದಕ್ಕೆ ಇಡ್ತೀವಲ್ಲ, ಅದನ್ನು ಮುಚ್ಚಲಾರ್ದಂಗೆ ಹಂಗೆ ಬೇಯಿಸೋದ್ರಿಂದ ಜಲ್ದಿನ ಇದು ಆಗ್ತೈತಿ. ಕಲರ್ ಹೋಗಲ್ಲ. ಇದು ಒಂದು ಸ್ವಲ್ಪ ಕಲರ್ ಹಂಗೆ ಇರ್ತೈತೆ, ಅಂದ್ರೆ ಹಸಿರಾಗೇ ಇರ್ತೈತಿ ಮತ್ತು ಜಲ್ದಿನೂ ಬೇಯ್ತೈತಿ. ಪಾಲಕ್ ಸೊಪ್ಪು ಏನು ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ. ಆಮೇಲೆ ಪಾಲಕ್ ಸೊಪ್ಪನ್ನ ಅದು ಪಾತ್ರೆ ಒಳಗಿಂದ ತೆಗೆದು ನಾವು ಇದನ್ನು ರುಬ್ಕೊಳ್ಬೇಕು. ಹಸಿ ಮೆಣಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪನ್ನ ರುಬ್ಕೊಳ್ಬೇಕು. ಅದ್ರ ಜೊತೆನೂ ನಾವು ಹಸಿ ಮೆಣಸಿನ್ಕಾಯಿ ಹಾಕಿರ್ತೀವಿ. ಹಸಿ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದ್ರೆ ತಿನ್ನೋಕ್ಕಾಗದೇ ಇರೋರು ಒಂದು 6ರಿಂದ 8 ಕರಿ ಮೆಣಸನ್ನು ಕೂಡ ಹಾಕ್ಕೋಬೋದು ಸಿಂಪಲ್ಲಾಗಿ. ಈಗ ಹೆಸರು ಬ್ಯಾಳಿನ ನಾನು ಇನ್ನೊಮ್ಮೆ ಒಂದೆರಡು ಕಪ್ನಷ್ಟು ನೀರು ಹಾಕಿ ಅದನ್ನ ಬೇಯೋದಕ್ಕಿಟ್ಟು, ನೀರು ಹಾಕಿನಷ್ಟು ಜಾಸ್ತಿ ಏನು ಬೇಯೋದೇನು ಬೇಡ. ನಾವು ಮೊದಲು ಅನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅನ್ನ ಹಾಕಿ ಮೊದಲು ಅನ್ನ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಳ್ತೇನೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪನ್ನ ರುಬ್ಬಿರೋದು ಹಾಕ್ಕೊಂಡೇನಿ. ನಾನಿಲ್ಲಿ ಮಾಡಾಕತ್ತಿರೋದು ಭಾಳ ಸಿಂಪಲ್ಲಾಗಿ, ಯಾವುದೇ ಮಸಾಲೆ ಇಲ್ಲ ಏನಿಲ್ಲ, ಅಗದಿ ಸಿಂಪಲ್ಲಾಗಿ ಮಾಡುವಂತಹದ್ದು ಇದು palak kichadi.
ಇವು ಕೆಲವೊಬ್ಬರು ಕಿಚಡಿ ಅಂದರೆ ಟೊಮೆಟೊ ಮತ್ತು ಮಸಾಲೆ, ಅಚ್ಚ ಖಾರದ ಪುಡಿ ಎಲ್ಲನೂ ಹಾಕ್ತಾರೆ. ಅದು ಒಂಥರ ಟೇಸ್ಟಿಯಾಗಿ ಚಲೋ ಇರ್ತೈತಿ. ಇದು ನಾನಿಲ್ಲಿ ಸಿಂಪಲ್ಲಾಗಿ ಯಾವುದೇ ಒಂದು ಮಸಾಲೆ ಬಳಸಲಾರ್ದಂಗೆ ಸಿಂಪಲ್ ಆದಂತಹ ಕಿಚಡಿ ರೆಸಿಪಿನ ತೊಗೊಂಬಂದಿನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಒಂದು ಒಟ್ಟು ಟೋಟಲಾಗಿ ನಾನಿಲ್ಲಿ ಬೇಯೋದಕ್ಕೆ, ಬ್ಯಾಳೆ ಬೇಯೋದಕ್ಕೆ ಒಂದು 2 ಕಪ್ನಷ್ಟು ಹಾಕಿದ್ದೆ. ಆಮೇಲೆ ಒಂದು 4 ಕಪ್ನಷ್ಟು ಹಾಕೀನಿ. ಟೋಟಲಿ ಆಗಿ ಇದಕ್ಕೆ ಒಂದು 6ರಿಂದ 7 ಕಪ್ನಷ್ಟು ನೀರು ಹಿಡಿತೈತಿ. ಇಷ್ಟಾದ್ರೆ ಇದು ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ಕೊಳ್ಬೇಕಾಗ್ತೈತಿ. ಒಗ್ಗರಣೆಗೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ರಿ, 1 ಅಥವಾ 2 ಚಮಚದಷ್ಟು ಹಾಕ್ಕೊಳ್ರಿ ತುಪ್ಪನ. ಆಮೇಲೆ ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊಳ್ತೀನಿ. ಜೀರಿಗೆ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಘಮ ಚಲೋ ಬರ್ತೈತಿ. ನಾನಿಲ್ಲಿ ಜೀರಿಗೆ, ಸಾಸಿವೆ, ಒಂದು 6ರಿಂದ 8 ಕರಿಮೆಣಸು, ಒಂದು ಅರ್ಧ ಚಮಚದಷ್ಟು ಹಸಿ ಶುಂಠಿ ತುರಿದಿರೋದು, ಒಂದು 6ರಿಂದ 8 ಗೋಡಂಬಿ ಮತ್ತು ಕರಿಬೇವಿನ ಸೊಪ್ಪು ಇವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಜೀರಿಗೆ ಘಮ ಮಸ್ತ್ ಬರ್ತೈತಿ, ಯಾಕಂದ್ರೆ ನಾವು ಇದ್ರೊಳಗೆ ಮಸಾಲೆ ಬಳಸಿರಲ್ಲ, ಅದಕ್ಕೆ ಜೀರಿಗೆನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದು. ಕೊನೆಗೆ ನಾನು ಒಂದಿಷ್ಟು ಒಣ ಮೆಣಸಿನ್ಕಾಯಿ, ಇಂಗು ಹಾಕ್ಕೊಳ್ತೀನಿ. ಇಂಗು ಪರಿಮಳಗೋಸ್ಕರ, ರುಚಿ ಚಲೋ ಅನಿಸ್ತೈತಿ. ಇಷ್ಟು ಹಾಕ್ಕೊಂಡಾದ್ಮೇಲೆ ಈ ಒಗ್ಗರಣೆನ ಇದಕ್ಕೆ ಹಾಕ್ಕೊಂಬಿಡ್ರಿ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಯಾವುದೇ ಮಸಾಲೆ ಬಳಸಲಾರ್ದಂಗೆ ಸಿಂಪಲ್ ಆದಂತಹ ಮಸಾಲ ಕಿಚಡಿ ಮಾಡೋದು ಹೆಂಗಂತ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಇಲ್ಲಿ ನಾನು ಪಾಲಕ್ ಸೊಪ್ಪನ್ನ ಬೇಯಿಸಿರೋದಕ್ಕೆ ಒಂದೆರಡು ಟಿಪ್ಸ್ ಹೇಳಿದೆ. ಆ ಟಿಪ್ಸ್ ಹೇಳಿದ್ದಕ್ಕೆ ನೋಡಿರಿ, ಕಲರ್ ಎಷ್ಟು ಚಂದ ಕಲರ್ ಬಂದೈತಿ ಅಂತ. ನೋಡಿದ ಕೂಡಲೇ ತಿನ್ನಬೇಕು ಅಂತ ಅನಿಸ್ತೈತಿ, ಅಷ್ಟು ಚಂದ ಕಲರ್ ಬಂದೈತಿ. ನೀವು ಈ ಟಿಪ್ಸ್ನ ಫಾಲೋ ಮಾಡಿರಿ, ಭಾಳ ಕಲರ್ ಹಂಗೆ ಇರ್ತೈತಿ, ಕಲರ್ ಒಂಚೂರು ಮಬ್ಬಾಗೋದಿಲ್ಲ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೀನಿ. ಈಗ ಸರ್ವ್ ಮಾಡಿದ್ರೆ ರೆಡಿ ಆಯ್ತು. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.